ನಾವು ಅಂಚೆ ಗ್ರಾಮದಿಂದ ಮಾಜಿ ಸದಸ್ಯರು ಮಾತಾಡ್ತಾ ಇರೋದು. ನಮ್ಮ ಪ್ರೀತಿಯ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮ್ಮ ಎಲ್ಲಾ ಸದಸ್ಯರು, ಅಧ್ಯಕ್ಷರುಗಳು ಸೇರಿ ಈ ಹುಟ್ಟುಹಬ್ಬನ ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಆದ್ರಿಂದ ಅವ್ರಿಗೆ ಮುಂದಿನ ದಿನ ಹೆಚ್ಚಿನ ಅಧಿಕಾರ ಸಿಗ್ಲಿ, ಮತ್ತೆ ಈ ಚಾಮುಂಡೇಶ್ವರಿ ಶಾಸಕರಾಗ್ಲಿ ಅಂತ ನಾವು ಎಲ್ಲ ಸಿಂಪಲ್ ಸರಳತೆಯಾಗಿ ಮಾಡ್ಕೊತಾ ಇದ್ದಾರೆ. ಇವ್ರಿಗೆ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ಆರೋಗ್ಯ, ಅಧಿಕಾರ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಹೇಳಿ ಈ ಮೂಲಕ ನಮ್ಮ ಗ್ರಾಮಸ್ಥರ ಪರವಾಗಿ ನಮ್ಮ
ಆತ್ಮೀಯರಾದಂತ ಶ್ರೀ ಎಸ್ ಮಾದೇಗೌಡರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸಾತಗಳ್ಳಿ ಗ್ರಾಮದವರು ಯೋಗೇಶ್ ಅಂತ ಎಲ್ಲ ಶುಭ ಕೋರಕ್ ಬಂದಿವಿ. ನಮ್ಮ ಆಸೆ ಅವರು ಮುಂದಿನ ದಿನ ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಿ ಆ ಇನ್ನೂ ಉನ್ನತ ಹುದ್ದೆ ಏರಿ ಇನ್ನೂ ಅಷ್ಟೈಶ್ವರ್ಯ ಕೊಟ್ಟು ಅವರು ಚಾಮುಂಡೇಶ್ವರಿ ಕಾಪಾಡ್ಲಿ ಅಂತ ಶುಭ ಕೋರ್ತೀವಿ.
ಇಂದು ನನ್ನ ಸ್ನೇಹಿತನಾದಂಥ ಗೆಳೆಯ ಮಾದೇಗೌಡನ ಹುಟ್ಟುಹಬ್ಬ. ಇಂದು ಇವತ್ತು ಅರವತ್ತು ವಸಂತಗಳನ್ನ ತುಂಬಿ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಸಂತೋಷದ ವಿಷಯ ಆಗಿದೆ. ಹಾಗಾಗಿ ಇವತ್ತು ಏನು ಮಾದೇಗೌಡನ ಅರವತ್ತನೇ ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ, ಈ ಒಂದು ಸಂದರ್ಭದಲ್ಲಿ ಅವನಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ರಾಜಕೀಯ ಸ್ಥಾನಮಾನಗಳನ್ನ ದೇವರು ಕರುಣಿಸ್ಲಿ ಅಂತ ಹೇಳಿ ತಾಯಿ ಅಧಿದೇವತೆ ಚಾಮುಂಡೇಶ್ವರಿಯಲ್ಲಿ ನನ್ನ ಪ್ರಾರ್ಥನೆಯನ್ನ ಸಲ್ಲಿ
ಸ್ನೇಹಿತರಾದ ಶ್ರೀರಾಮಪುರ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಎಸ್ ಮಾದೇಗೌಡರಿಗೆ ಇವತ್ತು ಐವತ್ತೊಂಬತ್ತನೇ ವರ್ಷ ತುಂಬಿ ಅರವತ್ತನೇ ವರ್ಷ ಕಾಲಿಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂದೆ ಮುಂದಿನ ದಿನಗಳಲ್ಲಿ ಅವರಿಗೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಶಾಸಕರಾಗಲಿ ಅಂತ ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೀವಿ.
ಅಂದ್ರೆ ಅಭಿಮಾನಿಗಳು ಬಿಡ್ಲಿಲ್ಲ.
ಹೌದು,
ಎಲ್ಲ ಕಡೆ ಇದ್ರು ಹುಡುಕಿ ಜೋರಾಗಿ ಇಷ್ಟು ಜೋರಾಗಿ.
ಹುಡುಕಿ ಹೌದು ಹೌದು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವತ್ತು ನಾವು ಇರೋವರೆಗೂ ಕೂಡ ರೂಢಿ. ಎಲ್ಲಾ ವಿಚಾರಗಳಲ್ಲೂ ಕೂಡ ನಾವು ರಾಜಕಾರಣಿಗಳು, ನಾವು ಯಾವ್ದಾರು ಯಾವ ಸಂದರ್ಭಕ್ಕೆ ಬರೋವರೆಗೂ ಒಂದ್ ರೀತಿ ಹಂಬಲ ಇರ್ತದೆ. ಬಂದ ಮೇಲೆ ನಮ್ಮ ಸ್ವಇಚ್ಛೆ ಯಾವತ್ತೂ ಇರೋದಿಲ್ಲ. ಅಭಿಮಾನಿಗಳ ಹೇಳಿಕೆ ಕೇಳಿಕೆ ಮೇರೆಗೆ ನಾವೆಲ್ಲ ತಲೆಬಾಗ್ಬೇಕಾಗುತ್ತೆ ವಿನಃ ನಮ್ಮ ಸ್ವಇಚ್ಛೆ ಸ್ವತಃ ಅನುಭವಗಳು ಬೇರೆ ಏನು ನಡೆಯೋದಿಲ್ಲ. ಅವರೆಲ್ಲರೂ ಕೂಡ ಏನೇನು ಅವರ ಇಷ್ಟಪಡ್ತಾರೆ ಅದ್ರ ರೀತಿ ವರ್ತನೆ ಮಾಡ್ಬೇಕಾಗತ್ತೆ. ಆ ರೀತಿ ನಡ್ಕೊಂಡು ಹೋಗ್ತೈತೆ. ಭಗವಂತ ಎಲ್ಲಿವರೆಗೆ ಈ ಪ್ರೀತಿ ವಿಶ್ವಾಸವನ್ನ ನನ್ನ ಮೇಲೆ ಅವ್ರು ಇಟ್ಕೊಂಡಿರ್ತಾರೋ, ನಾನು ಅದನ್ನ ಉಳಿಸ್ಕೊಳ್ಳೋಕೆ ನಾನು ಎಲ್ಲಾ ರೀತಿ ಪ್ರಯತ್ನವನ್ನ, ಆ ಅಭಿಮಾನವನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ನಾನು ಕೈ ಮುಗ್ದು ಮತ್ತೊಮ್ಮೆ ನನ್ನೆಲ್ಲ ಜನತೆಗೆ ಆ ಒಂದು ಕಾ ಇದನ್ನ ಅರ್ಪಿಸ ಅರ್ಪಣೆ ಮಾಡಕ್ ಇಷ್ಟಪಡ್ತೇನೆ.
ಶುಭ ದಿನ. ಅಪ್ಪಾಜಿಯವ್ರ ಹುಟ್ಟುಹಬ್ಬ.
ಅಪ್ಪಾಜಿ ಅವರಿಗೆ ದೇವರು ಚಾಮುಂಡೇಶ್ವರಿ, ನಂಜುಂಡೇಶ್ವರ ಅವ್ರಿಗೆ ಆಯುಷ್ಯಾರೋಗ್ಯ ಕೊಟ್ಟು ಕಾಪಾಡ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಅಪ್ಪಾಜಿ ಇನ್ನು ಎತ್ತರ ಸ್ಥಾನಕ್ಕೆ ಹೋಗಿ, ನಮ್ದೊಂದು ಕನಸಿದೆ, ಎಂ ಎಲ್ ಎ ಆಗಿ ನೋಡ್ಬೇಕು ನಮ್ಮ ಅಪ್ಪಾಜಿನ ಅಂತ. ನಮ್ಮ ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ ನಿರಂತರವಾಗಿ ಜನಸಂಪರ್ಕಗಳಿದ್ದು ಅವ್ರ ಜೊತೆ ಎಲ್ಲ ಜನಸಾಮಾನ್ಯರ ಬೆರೆತು ಕೆಲಸ ಮಾಡ್ತಾ ಇದ್ದಾರೆ. ಅಂತವ್ರಿಗೊಂದು ಅವಕಾಶ ಸಿಗ್ಬೇಕು, ನಮ್ಮ ಅಪ್ಪಾಜಿ ಅಂತಲ್ಲ, ಅಂತವ್ರಿಗೊಂದು ಅವಕಾಶ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. ನೋಡಿದ್ರೆ ಮುಂದಿನ ದಿನಗಳು ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಅವ್ರ ಏನಾದ್ರು ಅವ್ರ ಎಂ ಎಲ್ ಎ ಆಗಿ ಜಯಶೀಲರಾಗ್ಲಿ ಅಂತ ನಾನು ಹಾರೈಸ್ತಾ ನನ್ನ ಏನ್ ಮಾತು ಮುಗಿಸ್ತೀನಿ.